ಆತ್ಮೀಯ ವೀಕ್ಷಕರೇ, ನಮ್ಮ ಕೆ ಸಿ ಯೂಟ್ಯೂಬ್ ವತಿಯಿಂದ ಬಸವರಾಜ ಪಟ್ಟಣಶೆಟ್ಟಿಯ ನಮಸ್ಕಾರಗಳು. ಆತ್ಮೀಯರೇ, oldisgold ಅನ್ನೋದು ಖಂಡಿತ ಸುಳ್ಳಲ್ಲ ನೋಡ್ರಿ. ಮೊನ್ನೆ ಮೊನ್ನೆ ತಾನೇ ಕುಮಟಾದಲ್ಲಿ ಸಾಯಂಕಾಲ ಹೊತ್ತು ಹಾಗೇ ಹೋಗ್ತಾ ಇದ್ದೆ, ಸಣ್ಣಗೆ ಮಳೆ ಬರ್ತಾ ಇತ್ತು. ಅಲ್ಲಿ ಒಂದು ಸಿ ಡಿ ಅಂಗಡಿ ಕಾಣಿತು. ನನಗೆ ತುಂಬ ಆಶ್ಚರ್ಯ ಆಯಿತು. ಇನ್ನು ಬಹುಶಃ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಸಿ ಡಿ ಅಂಗಡಿಗಳು ಗತಕಾಲ ಸೇರಿ ಈಗಾಗಲೇ ಒಂದು ವರ್ಷನೇ ಆಗಿ ಹೋಗಿದೆ. ಸಾರಿ ಸಾರಿ ಸುಮಾರು ಹತ್ತು ವರ್ಷಗಳೇ ಆಗಿದೆ, ಎಲ್ಲ ಗತಕಾಲ ಸೇರಿಬಿಟ್ಟಿವೆ. ಆದರೆ ಇವತ್ತು ಈ ಸಿ ಡಿ ಅಂಗಡಿ ನಡೆಸ್ತಾ ಇದ್ದಾರಲ್ಲಪ್ಪ, ಆಶ್ಚರ್ಯವಾಗಿ ಆ ಅಂಗಡಿಯ ಹೋಗಿ ಅಲ್ಲಿ ಅಂಗಡಿಯ ಮಾಲೀಕರಂತ ಶ್ರೀ ವಿಶ್ವನಾಥ್ ನಾಯಕ್ ಅವರು ಮಾತಾಡಿಸಿದಾಗ ಕನ್ನಡ ಚಲನಚಿತ್ರರಂಗದ ಬಗ್ಗೆ ಅವರಿಗಿದ್ದಂಥ ಪ್ರೀತಿ ನನಗೆ ಅರ್ಥ ಆಗಿ ಖುಷಿ ಆಯಿತು. ಅವರ ಮಾತುಗಳನ್ನು ಇಲ್ಲಿ ಕೇಳಿ, ಅವರ ಕನ್ನಡ ಚಲನಚಿತ್ರದ ಬಗ್ಗೆ ಇರುವಂಥ ಪ್ರೀತಿಯನ್ನು ಅವ್ರ ಮಾತುಗಳಲ್ಲೇ ಕೇಳಿ. ಸರ್ ನಮಸ್ಕಾರ ರೀ.
ನಮಸ್ಕಾರ.
ನನಗೆ ಆಶ್ಚರ್ಯನೂ ಆಗ್ತದೆ, ಖುಷಿನೂ ಆಗ್ತಾಯಿದೆ. ಈ ನಾನು ಇದು ಸಿ ಡಿ ಅಂಗಡಿಗಳನ್ನ ಎಲ್ಲೂ ನೋಡಿಲ್ಲ. ಬಹುಶಃ ನನಗನ್ನಿಸ್ತದೆ ಕರ್ನಾಟಕದಲ್ಲಿ ನಿಮ್ದು ಒಂದೇ ಅಂತ ಅನ್ನಿಸ್ತದ.
ಹೌದು, ಒಂದೇ ಒಂದೇ ಇದೆ.
ಅದಕ್ಕೆ ಇದೇನು ಇದು ಇಟ್ಟದ ಉದ್ದೇಶ ಏನು ಸರ್? ಯಾವ ರೀತಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀರಾ?
ಉದ್ದೇಶ ಅಂದರೆ ನಮ್ಗೆ ಇದರಲ್ಲೇ ಇಂಟ್ರೆಸ್ಟು, ಫಿಲ್ಮಲ್ಲೇ ಇಂಟ್ರೆಸ್ಟು.
ಹಾಂ ಸರ್.
ಬೇರೆ ಲೈನ್ಗಳು ಭಾಳ ಇದೆ, ಆದರೆ ನಮ್ಗೆ ಇದೇ ಮೇನ್. ಅಂದರೆ ನಮ್ಮ ಫಿಲ್ಮು, ನಾವು ಮುಂಚೆ ಥಿಯೇಟ್ರ್ ಮಾಡಿದ್ವಿ, ಇದರಲ್ಲೇ ಸಣ್ಣಿದ್ದಾಗಿಂದ ಪಿಕ್ಚರ್ದೇ ನಮಗೆ ಹೆಚ್ಚು.
ಓ, ಅಂದರೆ ಥಿಯೇಟ್ರ್ ಮಾಡಿದ್ರಾ?
ಇದನ್ನು ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಿಲ್ಲ. ಥಿಯೇಟ್ರ್ ಮಾತ್ರ ಪ್ರೀತಿ.
ಅಂದರೆ ಅದರ ಮೇಲೆ ಒಂದು ಪ್ರೀತಿ.
ಪಿಕ್ಚರ್ ಅಂದರೆ ನಮ್ಮ ಜೀವ ಇದ್ದಂಗೆ.
ಹೌದು ಸರ. ಮತ್ತು ಹೇಗೆ ಸರ್ ಬಿಸ್ನೆಸ್ ಹೇಗೆ, ಏನು ಯಾವ ರೀತಿ ವರ್ಕ್?
ಬಿಸ್ನೆಸ್ ಇಲ್ಲ, ಫುಲ್ಲು ಡಲ್ಲು.
ಹಾಂ.
ಎಲ್ಲ ಆನ್ಲೈನಲ್ಲಿ ನೋಡ್ತಾರೆ, ಎಲ್ಲ ಆನ್ಲೈನು ಓ ಟಿ ಟಿ ಬಂದ ನಂತರ ಥಿಯೇಟ್ರ್ಗಳು ಬಂದಾಗಿದೆ.
ಓ,
ಕುಮಟಾದಲ್ಲೂ ಎಲ್ಲ ಥಿಯೇಟ್ರ್ ಬಂದು
ಮತ್ತು ಸರ್ ಎಲ್ಲ ಸಿ ಡಿ ಇಟ್ಟಿದ್ರಲ್ಲ, ಇದೇನು ಅಭಿಮಾನಕ್ಕೆ ಅಥವಾ ಏನು ಸೇಲ್ ಆಗ್ತದೆ ಯಾವಾಗಾದರೂ ಒಂದು?
ಇದು ಸೇಲ್ ಆಗೋದಿಲ್ಲ, ರೆಂಟಿಗೂ ಹೋಗೋದಿಲ್ಲ.
ಹ್ಞೂ. ಹಾಂ.
ಸುಮ್ಮನೆ ಇವಾಗ ಇನ್ವೆಸ್ಟ್ಮೆಂಟ್ ಮಾಡೋದು ಇದೆ ಅಷ್ಟೇ.
ಮತ್ತು ಬೇರೆ ಯಾವ ರೀತಿಯಲ್ಲಿ ನೀವು ವರ್ಕೌಟ್ ಮಾಡ್ತೀರಾ ಇಲ್ಲಿ?
ವರ್ಕೌಟ್ ಅಂದರೆ ಪೆನ್ ಡ್ರೈವಲ್ಲಿ ಅಥವಾ ಹಾಡು ಗೀಡು ಹಾಕ್ಕೊಂಡು ಈ ಥರ ವರ್ಕೌಟ್.
ಹಾಂ.
ಮತ್ತು ನಮ್ಮ ಸಣ್ಣ ಪುಟ್ಟ ಲ್ಯಾಂಡ್ ಏನಾದ್ರು ಬಿಸ್ನೆಸ್ ಮಾಡ್ಕೊಂಡಿದ್ದೇವೆ.
ಒಟ್ಟಿನಲ್ಲಿ ಪ್ರೀತಿಗಾಗಿ ನಡೆಸ್ತಾ ಇದ್ದೀರ ಅಷ್ಟೇ,
ಹಾಂ, ಅಷ್ಟೇ. ಅದು ಇರಬೇಕು ಅಂತ ಭಾಳ ಜನ ಇಲ್ಲಿ ಕೇಳ್ತಾರೆ, ಹೆಂಗೆ ನಡೆಸ್ತೀರಾ ಹೆಂಗೆ ನಡೆಸ್ತೀರಾ, ಎಲ್ಲ ಕಡೆ ಬಂದಾಗಿದೆ, ನಡೆಯೋದಿಲ್ಲ ಇವಾಗ, ಎಲ್ಲ ಕಂಪನಿಗಳೇ ಬಂದಾಗಿದೆ.
ಹೌದಲ್ವಾ? ಹ್ಞೂ. ಅಲ್ಲ, ಸಿ ಡಿ ಅಂಗಡಿ ಅಂತ ನೋಡಲಿಕ್ಕೂ ಸಿಗ್ತಾ ಇಲ್ಲ ನಮಗೆ ಒಂದು ಕಾಲಕ್ಕೆ ಈಗ.
ಇಲ್ಲ, ನಮ್ಮ ಹತ್ರ ಇದೆ ಕಾಸ್ಟ್ಲಿ ಎಲ್ಲ. ಇವೆಲ್ಲ ನೋಡಿ, ಎಲ್ಲ ಸಿ ಡಿಸ್ಗಳು,
ಹಾಂ. ಹ್ಞೂ, ದೊಡ್ಡ ದೊಡ್ಡ ಸಿ ಡಿ ಇತ್ತಲ್ಲ ಅವಾಗ.
ಇವೆಲ್ಲ ಸಿ ಡಿಸು ಯಾರು ಗೊತ್ತಿಲ್ಲ ಇವೆಲ್ಲ ಸಿ ಡಿ ಬರುತ್ತೆ ಅಂತ.
ಹ್ಞೂ.
ಇವೆಲ್ಲ ಇವೆಲ್ಲ ಸಿ ಡಿಗಳೇ.
ನೋಡಿ sir.
L D laser ಡಿಸ್ಕ್ ಅಂತ ಬರ್ತಿದ್ವು ಇವೆಲ್ಲ.
ಹ್ಞೂ. ಹಾಂ ಹಾಂ ಸರ್. ಇದು ಮೊದಲು ಗ್ರಾಮ್ಫೋನ್ ಇತ್ತು ಆ ಟೈಪ?
ಇದು ಗ್ರಾಮ್ ಫೋನ್ ಅಲ್ಲ, ಇದು ಫಸ್ಟ್ ಬಂದಿದ್ದು ಸಿ ಡಿ ಟೆಕ್ನಾಲಜಿಯಲ್ಲಿ ಲೇಸರ್ ಡಿಸ್ಕ್ ಅಂತ.
ಹಾಂ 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 ಸರ್.
ಅದು ಸಮೇತ ಇತ್ತು ನಮ್ಮ ಹತ್ರ.
ಹೌದಾ? ಅದು ಟಿ ವಿಲಿ ಬರ್ತೈತೆ ಅದನ್ನು ಹಾಕಿದ್ರಿ?
ಇದು ಇದು ಇದಕ್ಕೂ ಪ್ಲೇಯರ್ ಬರ್ತದೆ, ಇದಕ್ಕೆ ಟಿವಿ ಬರ್ತದೆ.
ಹಾಂ. ಇದು ಎಷ್ಟು ವರ್ಷ ನಡೀತು ಸರ್ ಇದು?
ಇದು ಜನರಿಗೆ ಗೊತ್ತೇ ಇಲ್ಲ ಇದು.
ಅದೇ ನನಗೆ ನಾನೇ ನೋಡಿಲ್ಲ, ಆಶ್ಚರ್ಯ ಆಯ್ತು ನನಗೆ ಅದಕ್ಕೆ.
ಅದು ಇದು ಬಂದಿರುವವರೆಗೆ ಕಾಂಪ್ಯಾಕ್ಟ್ ಡಿಸ್ಕ್ ಅಂತ ಬಂತು, ಡಿ ವಿ ಡಿ ಅಂತ ಬಂತು, ಆಮೇಲೆ ಸಿ ಡಿ ಅಂತ ಬಂತು, ಬ್ಲೂರೇನೂ ಇದೆ, ಬ್ಲೂರೇ ಅಂತ ಬಂತು.
ಹಾಂ. ಹ್ಞೂ.
ಅದು ಜನರಿಗೆ ಗೊತ್ತೇ ಇಲ್ಲ.
ಹೌದಾ?
ಅದು ಬರುವವರೆಗೆ ಇದು ಆನ್ಲೈನ್ ಓ ಟಿ ಟಿ ಇವೆಲ್ಲ ಬಂದ್ಬಿಡ್ತು, ಅದು ಪ್ರಚಾರ ಆಗಲಿಲ್ಲ.
ಓಹೋ.
ಬ್ಲೂರೇ ಅಂತ ಬಂದ್ಬಿಡ್ತು, ಅದೂ ಮಾಯಾವು.
ಇದು ಇದು ಸೇಲ್ ಮಾಡಿದಾರೆ ದೊಡ್ಡದು ಇದು ಸಿ ಡಿ ಎಲ್ಲ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಸೇಲ್ ಮಾಡಲಿಲ್ಲ, ಅದು ನಾವೇ ಸ್ವಂತ ಯೂಸಿಗೆ ಮಾಡೋದು. ಇಲ್ಲಿ ಯಾರ ಹತ್ರ ಪ್ಲೇಯರ್ ಇಲ್ಲ.
ಅಬ್ಬ, ಹೌದಾ?
ಅದು ಲೇಸರ್ ಡಿಸ್ಕ್ ಅಂತ ಫಸ್ಟ್ ಟೆಕ್ನಾಲಜಿ ಅದು ಬಂದಿತ್ತು.
ಇನ್ನೇನು ಇದು ಸಿ ಡಿ ಸುವರ್ಣಯುಗ ಬರುತ್ತೆ ಅಂತ ಅನಿಸುತ್ತಾ ನಿಮಗೆ ಇನ್ಮೇಲೆ?
ಇಲ್ಲ, ಮತ್ತೆ ಬರೋದಿಲ್ಲ, ಮುಗೀತು. ಇವಾಗ ಏನಿದ್ರು ಆನ್ಲೈನು, ಅದು ಥಿಯೇಟ್ರ್ಗಳೇ ಇಲ್ಲ ಇವಾಗ, ಥಿಯೇಟ್ರ್ಗಳೇ ಬಂದಾಗ್ತಿದಾವ. ಆಲ್ಮೋಸ್ಟ್
ಥಿಯೇಟ್ರ್ಗಳ ಮತ್ತೆ ಉಳಿಬೇಕಾದ್ರೆ ನಿಮ್ಮ ಅಭಿಪ್ರಾಯದಲ್ಲಿ ಏನು ಸರ್, ಥಿಯೇಟ್ರ್ ಉಳಿಬೇಕಾದ್ರೆ ಏನು ಮಾಡ್ಬೇಕು ನಾವು, ನೀವು ತಿಳ್ಕೊಂಡ ಮಟ್ಟಿಗೆ?
ಥಿಯೇಟ್ರ್ ಉಳಿಬೇಕಂದ್ರೆ ಕಷ್ಟ ಇದೆ ಇವಾಗ. ದೊಡ್ಡ ದೊಡ್ಡ ಥಿಯೇಟ್ರ್ ಎಲ್ಲ ಬಂದಾಗಿದೆ. ಬೊಂಬೆ, ಇದು ಬೆಂಗಳೂರಲ್ಲಿ ಕಪಾಲಿ ಅಂತ ಥಿಯೇಟ್ರ್ಗಳು ಬಂದಾಗೋದು.
ಹ್ಞೂ ಹ್ಞೂ ಅಲ್ಲಿ ಯಾವ ರೀತಿ ನಾವು ಉಳಿಸ್ಬೋದು
ಈ ಮಲ್ಟಿಪ್ಲೆಕ್ಸು ಇವು ಸಣ್ಣ ಸಣ್ಣ ಥಿಯೇಟ್ರು, ಅದರಲ್ಲಿ ಐದುನೂರು ರೂಪಾಯಿ ಟಿಕೆಟು, ಒಂದು ಸಾವಿರ ರೂಪಾಯಿ ಟಿಕೆಟು ಆ ರೀತಿ ಬಂದುಬಿಟ್ಟು
ಅಂದರೆ ಟಿಕೆಟ್ ರೇಟ್ ಕಡಿಮೆ ಮಾಡಿದರೆ ಥಿಯೇಟ್ರ್ ಉಳಿಬೋದಾ?
ಟಿಕೆಟ್ ರೇಟ್ ಕಡಿಮೆ ಮಾಡಬೇಕು. ದೊಡ್ಡ ಥಿಯೇಟ್ರು ಉಳಿಬೇಕಿತ್ತು, ಇಲ್ಲ.
ಹ್ಞೂ
ಕುಮಟಾದಲ್ಲಿ ಒಂದು ಥಿಯೇಟ್ರು ಇಲ್ಲ.
ಅಷ್ಟ ಬೇಜಾರಾಗತ್ತಪ್ಪ ನಮಗೆ. ಹ್ಞೂ
ಥಿಯೇಟ್ರ್ ಪಿಕ್ಚರ್ಗಳು ನಡೀತಾ ಇದ್ದಾವೆ, ಒಂದು ಸಾವಿರ ಕೋಟಿ ಎರಡು ಸಾವಿರ ಕೋಟಿ ಅಂತ ಇನ್ಕಮ್ ತೋರಿಸ್ತಾರೆ, ಆದರೆ ಯಾವ ರೀತಿ ಅಂತ ಗೊತ್ತಿಲ್ಲ.
<laughs> ಮತ್ತು ಹೀರೋಗಳು ಮಾಡ್ತಾ ಇಲ್ಲಲ್ವ ಸರ್ ಈಗ ಅವರು ಫೇಮಸ್ ಹೀರೋಗಳು?
ಹೀರೋಗಳು ಅದೇ, ಆದರೆ ಮುಂಚಿನ ಥರ ಕ್ರೇಜ್ ಇಲ್ಲ.
ಮತ್ತು ಯಾವಾಗ ಬಹುಶಃ ರಾಜ್ಕುಮಾರ್ ಅವ್ರು ಹೋಗ್ಬಿಟ್ರೆ ಆವಾಗಿಂದ ಚಿತ್ರರಂಗ ಡಲ್ ಆಗ್ತಿದೆ ಅಂತ ಅನಿಸ್ತಾ ಇದೆ.
ಅಲ್ಲ, ನಾವು ಪಿಕ್ಚರ್ ಥಿಯೇಟ್ರಿಗೆ ಹೋಗ್ಬೇಕಂದ್ರೆ ಮುಂಚಿತವಾಗಿ ಒಂದು ತಾಸು ಮುಂಚೆ ಹೋಗಿ ಟಿಕೆಟಿಗೆ ಕಾಯ್ತಿದ್ವಿ. ಆವಾಗ ಟಿಕೆಟ್ ಸಿಗೋದೇ ಕಷ್ಟ ಇತ್ತು.
ಹ್ಞೂ ಹೌದು.
ಇವಾಗ ಥಿಯೇಟ್ರಿಗೆ ಜನ ಬರೋದಿಲ್ಲ.
ಅಬ್ಬ, ಇದು ಇದನ್ನ ನೀವು ಒಟ್ಟು ಮುಂದುವರ್ಸ್ಕೊಂಡು ಹೋಗ್ತೀರಾ ಸರ್ ಅಂಗಡಿನ ಕೊನೆಯವರೆಗೂ?
ಹಾಂ, ಇನ್ನು ನೋಡ್ಬೇಕು ಎಷ್ಟು ದಿವಸ ನಡೀತದೆ, ಹೋಗ್ಬೇಕು.
<laughs> ತುಂಬ ಸಂತೋಷ. ಭಾಳ ದಿವಸ ನಡೀಲಿ, ಕೊನೆಯವರೆಗೆ ಅಂಗಡಿ ನಡೆಸ್ರೆ ನಮಗೆ ಖುಷಿ ಆಗುತ್ತೆ.
ಹೌದು, ಅಲ್ಲ ಭಾಳ ಜನ ಬಂದು ಕೇಳ್ಕೊಂಡು ಹೋಗ್ತಾರೆ, ಹೆಂಗೆ ನಡೆಸ್ತಿದ್ದೀರಿ ಹೆಂಗೆ ನಡೆಸ್ತಿದ್ದೀರಿ.
ಹಾಂ ಹಾಂ <laughs> ಅದೇ ಅದು ಪ್ರೀತಿ ಉದ್ದು.
ನಡೆಯೋದಿಲ್ಲ, ನಡೆಸ್ತಾ ಇದ್ದೀವಿ ಅಷ್ಟೇ.
ಹ್ಞೂ ಇರಲಿ, ಮತ್ತೆ ಇದಕ್ಕೆ ಒಳ್ಳೆಯ ಕಾಲ ಬರಲಿ ಅಂತ ಹಾರೈಸ್ತೀನಿ.
ಹಾಂ, ಹೌದು, thank you thank you.
Thank you sir. ಹಾಂ, Okay.